ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಈ ರೀತಿ ಗ್ರಾನೀಸ್ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ಹಾರ್ಟ್ ಶೇಪಲ್ಲಿ ಯಾವ ರೀತಿ ಹಾಕ್ಕೊಳ್ಬೋದು. ಈ ಗ್ರಾನೀಸ್ ಬಂದ್ಬಿಟ್ಟು ನೀವು ಡ್ರೆಸ್ಸಿಗೆ ಮತ್ತು ಬ್ಯಾಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಬನ್ನಿ ಯಾವ ರೀತಿ ಹಾಕೋದು ಅಂತ ನಾನಿವತ್ತು ನಿಮಗೆ ತೋರಿಸ್ತೀನಿ. ಹಾಗೆ ಅಂದರೆ ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಇಂಥ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರ್ಲಿಕ್ಕೆ ಹೋಗಬೇಡಿ. ಬನ್ನಿ ಯಾವ ರೀತಿ ಹಾಕೋದಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಈ ಗ್ರಾನೀಸ್ ಬಂದುಬಿಟ್ಟು ನಿಮಗೆ ಈಸಿ ಆಗಲಿ ಅಂತೇಳಿ ನೋಡಿ, ಮೊದಲಿಗೆ ಹಾರ್ಟ್ ಶೇಪ್ ಯಾವ ರೀತಿ ಹಾಕ್ಕೊಳ್ಳೋದು ಸ್ಟೆಪ್ ಬೈ ಸ್ಟೆಪ್ ಅಂತ ನಾನು ಈ ರೀತಿ ಚಾರ್ಟ್ನ ಮೆನ್ಷನ್ ಬರ್ತಿಟ್ಕೊಂಡಿದ್ದೀನಿ, ನಿಮಗೂ ಈಸಿ ಆಗಲಿ ಅಂತೇಳಿ. ನಾನು ಇದನ್ನು ನಿಮಗೆ ಫೋಟೋ ಕೊಟ್ಟಿರ್ತೀನಿ, ನೀವು ಸ್ಕ್ರೀನ್ಶಾಟ್ ಹೊಡೆದು ಬೇಕಿದ್ರೆ ಇಟ್ಕೊಳ್ಳಿ. ನಾನು ಹೇಳೋದೇ ಬೇಕಿಲ್ಲ, ನೀವೇ ಹಾಕ್ಕೊಳ್ಬೋದು, ಅಷ್ಟು ಈಸಿಯಾಗಿ ಹಾಕ್ಕೊಳ್ಬೋದು. ನೋಡಿ, ಮೊದಲಿಗೆ MG ಅಂತಂದರೆ ಮ್ಯಾಜಿಕ್ ಸರ್ಕಲ್ ಅಂತ, CR ಅಂದರೆ ಸರ್ಕಲ್ ಅಂತ, magic circle. Next 3 chains, next 12 double crochet, DC ಅಂತಂದರೆ ಡಬಲ್ ಕ್ರುಶ ಅಂತ ಅರ್ಥ. ನಿಮಗೆ ಉಲ್ಲನ್ ಹಾಕೋದು ಮೊದಲೇ ಗೊತ್ತಿತ್ತಂತಂದರೆ ಗೊತ್ತಾಗುತ್ತೆ ನಿಮ್ಗೆ ಯಾವ ಸ್ಟಿಚ್ ಏನೇನು ಅಂತಾರೆ ಅಂತೇಳಿ. Next first chain gap, next chain 8 TR ಅಂತಂದರೆ ತ್ರಿಬಲ್ ಕ್ರುಶ ಅಂತ ಅರ್ಥ. ನಾವು ಇದನ್ನ 8 ತ್ರಿಬಲ್ ಕ್ರುಶಗಳನ್ನ ಒಂದೇ ಚೈನಲ್ಲಿ ಹಾಕೊಳ್ತೀವಿ, ಹಾಗಾಗಿ ಇನ್ನು ಒಂದಂತ ಬರೋಕ್ಕೆ ಹೋಗಿದ್ದೆ ನಾನು, ಆನ್ ಆಗಿದೆ ಅದಷ್ಟೇ. Next double crochet, DC ಅಂದರೆ ಡಬಲ್ ಕ್ರುಶ ಅಂತ ಅರ್ಥ. HDC ಅಂತಂದರೆ ಹಾಫ್ ಡಬಲ್ ಕ್ರುಶ ಅಂತ ಅರ್ಥ. ನೆಕ್ಸ್ಟ್ ಇದರಲ್ಲಿ ನೋಡಿ ಇಷ್ಟೆಲ್ಲ ಹೇಳಿದ್ದೀನಿ. TR ಅಂತಂದರೆ ಏನು, ತ್ರಿಬಲ್ ಕ್ರುಶ ಅಂತ ಅರ್ಥ. ಈಗ ಬನ್ನಿ ಇದೇ ಫಾಲೋ ಮಾಡಿಬಿಟ್ಟು ನಾವು ಯಾವ ರೀತಿ ಹಾಕೋದಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಮೊದಲಿಗೆ ನಾವಿಲ್ಲಿ ಮ್ಯಾಜಿಕ್ ಸರ್ಕಲ್ನ ಕ್ರಿಯೇಟ್ ಮಾಡ್ಕೋಬೇಕು. ಮ್ಯಾಜಿಕ್ ಹಾಕ್ಕೋಬೇಕಲ್ವ, ಮ್ಯಾಜಿಕ್ ಸರ್ಕಲ್ ಹಾಕ್ಕೊಳ್ಳೋದು ತುಂಬಾ ಈಸಿ. ನೋಡಿ, ಒಂದೇ ತಂಬಲ್ಲಿ ತೋರಿಸ್ತೀನಿ ನಿಮಗೆ. ಈ ರೀತಿ ಇಟ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಇಟ್ಕೊಂಡು ಒಂದು ರೌಂಡ್ ಈ ರೀತಿ ಸುತ್ಕೊಳ್ಳಿ. ಸುತ್ಕೊಂಡು ಇದನ್ನು ಇಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡ್ಬಿಟ್ಟು ಈ ದಾರನ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ ಈ ರೀತಿ ಹಿಂದಿನ ದಾರನ ಎಳ್ಕೊಂಬಿಟ್ಟು ಹಿಂಗೆ ಒಂದು ರೌಂಡ್ ಹಾಕ್ಕೊಂಡು ನೋಡಿ, ಇದೇನು ಹಿಂದಿರ್ತಲ್ವ ಈ ದಾರನ ಈ ರೀತಿ ಎಳ್ಕೊಂಡ್ರೆ ಮುಗೀತು. ನೋಡಿ, ಮ್ಯಾಜಿಕ್ ಸರ್ಕಲ್ ಕ್ರಿಯೇಟ್ ಆಯಿತು. ಕಾಣಿಸ್ತಿದೆ ಅನ್ಕೋತೀನಿ ನಿಮಗೆ. ನೋಡಿ, ಈ ರೀತಿ ಮ್ಯಾಜಿಕ್ ಸರ್ಕಲ್ ರೆಡಿ ಆಯಿತು. ಈಗ ನೆಕ್ಸ್ಟ್ ನಾನು ಹೇಳಿದ ಪ್ರಕಾರ ಮ್ಯಾಜಿಕ್ ಸರ್ಕಲ್ ಕ್ರಿಯೇಟ್ ಆಯಿತು. ಈಗ ನೆಕ್ಸ್ಟ್ 3 ಚೈನ, 1 2 3. ನೋಡಿ 3 ಆಯ್ತು. ಈಗ 12 ಡಬಲ್ ಕ್ರುಶನ ಹಾಕ್ಕೋಬೇಕು ನಾವೀಗ. 12 ಡಬಲ್ ಕ್ರುಶ, 1 2 3 4. ಇದೇ ರೀತಿ ಇದೇ ಸರ್ಕಲಲ್ಲಿ 12 ಡಬಲ್ ಕ್ರುಶನ ನೀವು ಹಾಕ್ಕೊಳ್ಳಿ. ನಾನು 12 ಆದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ನಾನು 12 ಡಬಲ್ ಕ್ರುಶನ ಹಾಕ್ಕೊಂಡಿದ್ದೀನಿ. ಕೌಂಟ್ ಮಾಡಿ ತೋರಿಸ್ತೀನಿ ನಿಮಗೆ.
ಒಂದು ಇದು ಚೈನ್ ಸ್ಟಿಚ್, ಇದು ಬಂತು ಚೈನ್ ಸ್ಟಿಚ್ಚು. 1 2 3 4 5 6 7 8 9 10 11 12 13 ಚೈನ್ ಸ್ಟಿಚ್ ಹಿಡ್ಕೊಂಬಿಟ್ಟು 13. ಅದ ನಂತರ ನಾವು ಇಲ್ಲಿ ಸ್ಲಿಪ್ ಸ್ಟಿಚ್ ಹಾಕೋಬೇಕಾಗುತ್ತೆ. ಈ ರೀತಿ ಕೊನೆ ದಾರನ ಎಳ್ಕೊಂಬಿಟ್ಟು ನೋಡಿ, ಇಲ್ಲಿ ಚೈನ್ ಸ್ಟಿಚ್ ಇರುತ್ತಲ್ವ, ಅಲ್ಲಿಗೆ ಈ ರೀತಿ ಸೂಜಿನ ಹಾಕ್ಕೊಂಬಿಟ್ಟು ನಾವು ಸ್ಲಿಪ್ ಸ್ಟಿಚ್ಚನ್ನ ಹಾಕ್ಕೊಂಡ್ರೆ ಮುಗೀತು. ಈ ಫಸ್ಟ್ ರೌಂಡ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, 12 ಡಬಲ್ ಕ್ರೋಶ ಮುಗೀತು. ಈಗ ಫಸ್ಟ್ ಚೈನ ನಾವು ಗ್ಯಾಪ್ ಬಿಡಬೇಕು. ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಚೈನಲ್ಲಿ 8 ತ್ರಿಬಲ್ ಕ್ರೋಶನ ಒಂದೇ ಚೈನಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಈಗ ಈ ಚೈನ ನಾನು ಗ್ಯಾಪ್ ಬಿಡ್ತಾ ಇದ್ದೀನಿ. ಗ್ಯಾಪ್ ಬಿಟ್ಬಿಟ್ಟು ಈಗ ಇದೇನಿದೆಯಲ್ವ, ಈ ಚೈನಲ್ಲಿ 8 ತ್ರಿಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. 8 ತ್ರಿಬಲ್ ಕ್ರೋಶ, ನೀವು ತ್ರಿಬಲ್ ಕ್ರೋಶ ಯಾವ ರೀತಿ ಹಾಕ್ಕೊಳ್ಳೋದಂತ ಗೊತ್ತಿದೆ ಅನ್ಕೋತೀನಿ. ನೋಡಿ, 1 ಬಾರಿ 2 ಬಾರಿ ಈ ರೀತಿ 2 ಬಾರಿ ದಾರನ ಸುತ್ಕೊಂಡ್ಬಿಟ್ಟು ಒಂದು ಚೈನ್ ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಚೈನಲ್ಲಿ ಸೂಜಿನ ಹಾಕ್ಕೊಂಡ್ಬಿಟ್ಟು ನೋಡಿ, 1 ಬಾರಿ 2 3 ಇದೇ ರೀತಿ 8 ಅದೇ ಚೈನಲ್ಲಿ ನಾವು 8 ಬಾರಿ ತ್ರಿಬಲ್ ಕ್ರೋಶನ ಹಾಕ್ಕೋಬೇಕಾಗುತ್ತೆ. 2 ಆಯಿತು, 3 4 5 6 7 8. ನೋಡಿ, 8 ಕಂಪ್ಲೀಟ್ ಆಯಿತು. ನೋಡಿ, 8 ಇದರಲ್ಲಿ ಕಂಪ್ಲೀಟ್ ಆಯಿತು. ಬೇಕಾದ್ರೆ ನೋಡಿ, 8 ತ್ರಿಬಲ್ ಕ್ರೋಶ ಒಂದೇ ಚೈನಲ್ಲಿ ಹಾಕ್ಕೊಂಡಾಯಿತು. ಈಗ ನೆಕ್ಸ್ಟ್ ಡಬಲ್ ಕ್ರೋಶ ಬರ್ದಿದ್ದೀನಿ ನೋಡಿ, ಡಬಲ್ ಕ್ರೋಶ. ಈಗ ನೆಕ್ಸ್ಟ್ ಚೈನಲ್ಲೇ ನಾವು ಡಬಲ್ ಕ್ರೋಶನ ಹಾಕ್ಕೋಬೇಕು. ಇಲ್ಲಿ ಚೈನ್ ಗ್ಯಾಪ್ ಮಾಡುವಂತಿಲ್ಲ, ಒಂದು ಡಬಲ್ ಕ್ರೋಶ ಹಾಕ್ಕೊಂಡಾಯಿತು. ಈಗ ನೆಕ್ಸ್ಟ್ ಒಂದೇ ಚೈನಲ್ಲಿ ಡಬಲ್ ಕ್ರೋಶ ಮತ್ತು ಹಾಫ್ ಡಬಲ್ ಕ್ರೋಶ ಹಾಕ್ಕೋಬೇಕು. ಈಗ ಫಸ್ಟು ಡಬಲ್ ಕ್ರೋಶ ಹಾಕ್ಕೋತಾ ಇದ್ದೀನಿ. ಈಗ ಅದೇ ಚೈನಲ್ಲಿ ನಾವು ಹಾಫ್ ಡಬಲ್ ಕ್ರೋಶ ಹಾಕ್ಕೋಬೇಕು.
ನೋಡಿ, ಹಾಫ್ ಡಬಲ್ ಕ್ರೋಶ ಆಯಿತು. ಈಗ ನೆಕ್ಸ್ಟ್ ಚೈನಲ್ಲಿ ನಾವು 2 ಹಾಫ್ ಡಬಲ್ ಕ್ರೋಶ ಹಾಕ್ಕೋಬೇಕು. ನೋಡಿ, ನೆಕ್ಸ್ಟ್ ಚೈನಲ್ಲಿ 1 double crochet, half double crochet. ಈಗ ನೆಕ್ಸ್ಟ್ ಒಂದು ಹಾಫ್ ಡಬಲ್ ಕ್ರೋಶ, ಒಂದು ಡಬಲ್ ಕ್ರೋಶ ಹಾಕ್ಕೋಬೇಕು ನೆಕ್ಸ್ಟ್ ಚೈನಲ್ಲಿ. ನೋಡಿ, half double crochet first, next double crochet. ನಾ ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿದೆ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂತಂದರೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ಡಬಲ್ ಕ್ರೋಶ ಮತ್ತು ಹಾಫ್ ಡಬಲ್ ಕ್ರೋಶ ಹಾಕ್ಕೋಬೇಕು ರಿಟರ್ನು. ಫಸ್ಟು ಹಿಂಗೇನು ಬರ್ದಿದ್ದೀನಲ್ಲ ಇವನು ಒಂದೇ ಚೈನಲ್ಲಿ ಹಾಕ್ಕೋಬೇಕು ಅಂತ ಅರ್ಥ. ನಾನು ಯಾವುದೇ ಇಲ್ಲಿ ಚೈನ್ ಗ್ಯಾಪ್ ಅಂತ ಬರ್ದಿಲ್ಲ. ನೋಡಿ, first double crochet, next half double crochet. ನೋಡಿ, ಆಯಿತು. ಈ ರೀತಿ ಕಾಣಿಸ್ಬೇಕದು. ಈಗ ನೆಕ್ಸ್ಟ್ ನೋಡಿ, ಇಷ್ಟು ಮುಗೀತು. ಈಗ ನೆಕ್ಸ್ಟ್ ಮತ್ತೆ ಎರಡು ಹಾಫ್ ಡಬಲ್ ಕ್ರೋಶ ಹಾಕ್ಕೋಬೇಕು ನೆಕ್ಸ್ಟ್ ಚೈನಲ್ಲಿ. ಎರಡು ಹಾಫ್ ಡಬಲ್ ಕ್ರೋಶ ಆಯಿತು. ಈಗ ನೆಕ್ಸ್ಟ್ ಒಂದು ಹಾಫ್ ಡಬಲ್ ಕ್ರೋಶ, ಒಂದು ಡಬಲ್ ಕ್ರೋಶ ಹಾಕ್ಕೋಬೇಕು ನೆಕ್ಸ್ಟ್ ಚೈನಲ್ಲಿ. First half double crochet, next ಅದರಲ್ಲೇ ಒಂದು ಡಬಲ್ ಕ್ರೋಶ. ಈಗ ಅದು ಮುಗೀತು. ಈಗ ನೆಕ್ಸ್ಟು ಡಬಲ್ ಕ್ರೋಶ ಒಂದು, ನೋಡಿ, ಒಂದು ಡಬಲ್ ಕ್ರೋಶ ಹಾಕ್ಕೊಂಡಾಯಿತು. ಈಗ ನೆಕ್ಸ್ಟ್ ನಾವು ಇಲ್ಲಿ ನೆಕ್ಸ್ಟ್ ಚೈನಲ್ಲಿ ಇಲ್ಲೇನು ಗ್ಯಾಪ್ ಬಿಡಬೇಕಂತ ಇಲ್ಲ. ಈಗ ಈ ಚೈನಲ್ಲಿ ನೋಡಿ, ಈ ಚೈನಲ್ಲಿ ನಾವು 8 ತ್ರಿಬಲ್ ಕ್ರೋಶನ ಹಾಕ್ಕೋಬೇಕು. ಹಾಕ್ಕೊಳ್ಳೋಣ. ಈಗ ಮೊದಲು ಯಾವ ರೀತಿ ಇಲ್ಲಿ ಸ್ಟಾರ್ಟಿಂಗ್ ಹಾಕ್ಕೊಂಡಿದ್ರು ಅದೇ ರೀತಿ ಇಲ್ಲಿನ 8 ತ್ರಿಬಲ್ ಕ್ರೋಶನ ಹಾಕ್ಕೊಳ್ಳಿ. ನೋಡಿ, 3 ಆಯಿತು. ಇದೇ ರೀತಿ 8 ಹಾಕ್ಕೊಳ್ಳಿ. 8 ಹಾಕ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, 8 ಹಾಕ್ಕೊಂಡೆ, ತೋರಿಸ್ತೀನಿ ನಿಮಗೆ. 1 2 3 4 5 6 7 8. 8 ಆಯ್ತಲ್ವ? ನೋಡಿ, 8 ಆಯಿತು. ಈಗ ಕೊನೆಗೇನಿಲ್ಲ. ನೆಕ್ಸ್ಟ್ ಇಲ್ಲಿಗೆ ನಾವು ಈ ಮಿಡಲ್ ಏನಿದೆಯಲ್ವ, ಇಲ್ಲಿ ಒಂದು ಸ್ಲಿಪ್ ಸ್ಟಿಚ್ನ ಹಾಕ್ಕೋಬೇಕಷ್ಟೇ. ನೋಡಿ, ಈ ರೀತಿ ಇಲ್ಲಿ ಮಿಡಲ್ಲು ಸೂಜಿನ ಈ ರೀತಿ ಇನ್ಸರ್ಟ್ ಮಾಡಿಬಿಟ್ಟು ಒಂದೆಳೆ ದಾರ ಎಳ್ಕೊಂಡು ನೋಡಿ ಈ ರೀತಿ ಹಾಕೊಂಡು ಈಗ ನೆಕ್ಸ್ಟ್ ಈ ದಾರ ಇಲ್ಲಿಗೆ ಮುಗೀತು. ಹಾಗಾಗಿ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ನಾವು ಈ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡಿದರೆ ಈ ರೀತಿ ಹಾರ್ಟ್ ಶೇಪ್ ನಾವು ಹಾಕ್ಕೋಬೋದು. ನೋಡಿ, ತುಂಬ ಈಸಿ ಇದೆ ಅಲ್ವಾ? ಈ ಸ್ಟೆಪ್ಸ್ನ ಫಾಲೋ ಮಾಡಿಬಿಟ್ರೆ ಸಾಕು, ನೀವು ಈ ರೀತಿ ಹಾಕ್ಕೋಬೋದು. ಬನ್ನಿ ಈಗ ನೆಕ್ಸ್ಟ್ ಸ್ಕ್ವೇರ್ ಶೇಪ್ ಯಾವ ರೀತಿ ಹಾಕೋದಂತ ಹೇಳ್ಕೊಡ್ತೀನಿ. ಅದಕ್ಕೆ ನಾನಿಲ್ಲಿ ನೋಡಿ ಈ ರೀತಿ ಬರೆದು ಇಟ್ಕೊಂಡಿದ್ದೀನಿ. ಇದನ್ನು ನಿಮಗೆ ಮಿಡಲ್ಲು ಚಾರ್ಟ್ ನಿಮ್ಗೆ ಫೋಟೋ ಪ್ರೊವೈಡ್ ಮಾಡ್ತೀನಿ. ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇದನ್ನೇ ಫಾಲೋ ಮಾಡಿದ್ರೆ ಮುಗೀತು. ಇದ್ರ ಮೇಲೆ ನೀವು ಯಾವ ರೀತಿ ಸ್ಕ್ವೇರ್ ಶೇಪ್ ಹಾಕ್ಕೋಬೋದು ಅಂತ ಕಲಿಬೋದು. ನೋಡಿ, ನೆಕ್ಸ್ಟ್ ಇದೇ ಸ್ಟೆಪ್ಸ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಇದಕ್ಕೆ ಸ್ಕ್ವೇರ್ನ ಯಾವ ರೀತಿ ಹಾಕ್ಕೊಳ್ಳೋದಂತ ಹೇಳ್ತೀನಿ. ನೋಡಿ, ಇದನ್ನ ಬರೆದಿಟ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ನಿಮ್ಮ ಇಷ್ಟ. ಮೊದಲಿಗೆ 15 ಚೈನ್ಸ್ನ ಗ್ಯಾಪ್ ಮಾಡಬೇಕು, ಅದು ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ಲಿದ್ದ. ನೆಕ್ಸ್ಟ್ ಇದೇನಿದೆಯಲ್ವ, ಇದು SC ಅಂತ ಬರ್ದಿದ್ದೀನಲ್ವ, ಇದು ಸಿಂಗಲ್ ಕ್ರೋಶ, ಇದೊಂದು ಮಾತ್ರ ಅಲ್ಲಿ ಬಂದಿದ್ದಿಲ್ಲ, ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಇದು ನೆಕ್ಸ್ಟ್ ಬಂದ್ಬಿಟ್ಟು continue half double crochet, double crochet, triple crochet, chain stitch ಮತ್ತು ತ್ರಿಬಲ್ ಕ್ರೋಶ, ಈ ರೀತಿ ಮೊದಲೇ ತಿಳಿಸಿದ್ದೀನಲ್ವ ಅದೇ ರೀತಿ. ಬನ್ನಿ ಈಗ ಫಸ್ಟ್ 15 ಚೈನ್ ಗ್ಯಾಪ್ ಅಂತ ಐತಲ್ವ, ಇಲ್ಲಿ 15 ಚೈನ್ ಗ್ಯಾಪ್ನ ನಾವು ನೋಡ್ಕೋಬೇಕು. ನೋಡಿ, 1 2 3 4 5 6 7 8 9 10 11 12 13 14 15. ನೋಡಿ, ಇಲ್ಲಿಗೆ ನಂದು 15 ಚೈನ್, 15th chain ಇಲ್ಲಿಗೆ ಬರುತ್ತೆ. ನಿಮ್ಮದು ಎಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ಬರಬೇಕಾದ್ರೆ ಎಷ್ಟೊತ್ತಿದ್ರೆ, ಯಾಕಂತಂದರೆ ನಾವು ಸೇಮ್ ಆಗ್ತಾ ಇದೆಯಲ್ವ, ಹಾಗಾಗಿ ನೋಡಿ ಇಲ್ಲಿಗೆ. ಈಗ ನೆಕ್ಸ್ಟ್ ಈ ದಾರನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸಿಂಪಲ್ ಈ ದಾರ ಜಾಯಿಂಟ್ ಮಾಡುವಾಗ ನೀವು ಈ ರೀತಿ ಹಿಂದ್ಗಡೆ ಹಿಡ್ಕೊಂಬಿಟ್ಟು ನೋಡಿ, ಇಲ್ಲಿ SC SC ಅಂತ ಏನಿದೆಯಲ್ವ ಸಿಂಗಲ್ ಕ್ರೋಶ ಹಾಕೋಬೇಕು. ಇನ್ನು ಫಸ್ಟಿಗೆ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ಜಾಯಿಂಟ್ ಮಾಡಿಕೊಂಡು ಇದನ್ನು ಈ ರೀತಿ ತಗೊಂಡೋದ್ರೆ ಇದು ಇದರಲ್ಲೇ ಗಂಟು ಹಾಕ್ಕೊಳ್ಳೋ ನೆಸೆಸಿಟಿ ಇರೋದಿಲ್ಲ, ಇದರಲ್ಲೇ ಹೋಗ್ಬಿಡುತ್ತೆ. ಈಗ ಸಿಂಗಲ್ ಕ್ರೋಶ ಹಾಕ್ಕೊಳ್ಳೋಣ, ಒಂದು ಸಿಂಗಲ್ ಕ್ರೋಶ. ಈಗ ನೆಕ್ಸ್ಟ್ ಮತ್ತೊಂದು ಚೈನಲ್ಲಿ ಮತ್ತೊಂದು ಸಿಂಗಲ್ ಕ್ರೋಶ. ನೋಡಿ, ಎರಡು ಸಿಂಗಲ್ ಕ್ರೋಶ ಆಯಿತು. ಈಗ ನೆಕ್ಸ್ಟ್ ಹಾಫ್ ಡಬಲ್ ಕ್ರೋಶ ಇದೆಯಲ್ವಾ, ಈಗ next half double crochet next ಚೈನಲ್ಲಿ, ಸಾರಿ, ಹಾಫ್ ಡಬಲ್ ಕ್ರೋಶ ಆಯಿತು. ಈಗ ನೆಕ್ಸ್ಟ್ ಮತ್ತೆ ಡಬಲ್ ಕ್ರೋಶ.
ಈಗ ನೆಕ್ಸ್ಟ್ ಈ ರೀತಿ ಬರೆದ್ರೆ ಏನಂತ ಹೇಳಿದ್ದೀನಿ, ಒಂದೇ ಚೈನಲ್ಲಿ ಒಂದು ಡಬಲ್ ಕ್ರೋಶ ಒಂದು ತ್ರಿಬಲ್ ಕ್ರೋಶ ಹಾಕ್ಕೋಬೇಕು ಅಂತ ಹೇಳಿದ್ದೀನಿ. ನೋಡಿ, ಫಸ್ಟು ಡಬಲ್ ಕ್ರೋಶ ಇದೆ ಅಲ್ವಾ, ಡಬಲ್ ಕ್ರೋಶ. ನೆಕ್ಸ್ಟ್ ಅದೇ ಚೈನಲ್ಲಿ ತ್ರಿಬಲ್ ಕ್ರೋಶ. ಈಗ ನೆಕ್ಸ್ಟು ಒಂದು ಚೈನ್ ಗ್ಯಾಪ್ ಕೊಟ್ಟಿದ್ದೀನಿ ನಾನು, ಯಾಕಂದರೆ ಇದು ನಮ್ಮ ಎಳೆ ದಾರ ಬಂದುಬಿಟ್ಟು ಫುಲ್ಲು ತೆಳ್ಳಗಿರೋದ್ರಿಂದ ನಾನು ಒಂದೇ ಚೈನ್ ಗ್ಯಾಪ್ ಕೊಡ್ತಾಯಿದ್ದೀನಿ. ನೀವೇನಾದರೂ ದಪ್ಪದ ಉಲ್ಲನ್ನು ಯೂಸ್ ಮಾಡ್ತಾಯಿದ್ರೆ ಇಲ್ಲಿ ನೀವು 3 ಚೈನ್ ಗ್ಯಾಪ್ ಬೇಕಿದ್ರೆ ಕೊಟ್ಕೋಬೋದು, ನಿಮ್ಮ ಇಷ್ಟ. ಇಲ್ಲಿ ನಾನು ಮಾತ್ರ ಒಂದೇ ಚೈನ್ ಗ್ಯಾಪ್ ಕೊಡ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಇಂತಲ್ಲಿ ಇಲ್ಲಿ ನಾವು ಡ್ರೆಸ್ಗೆ ಅಥವಾ ಬ್ಯಾಗ್ಗೆ ಯೂಸ್ ಮಾಡಿದಾಗ ನೋಡಿ ಒಂದೇ ಚೈನ್ ಗ್ಯಾಪ್ ಕೊಟ್ಟರೆ ನಮ್ಮದು ಇಷ್ಟು ಹೋಲ್ ಕಾಣಿಸ್ತಿದೆ. ಅದೇ 3 ಚೈನ್ ಗ್ಯಾಪ್ ಕೊಟ್ಟರೆ ಇದಕ್ಕಿಂತ ಜಾಸ್ತಿ ಹೋಲ್ ಕಾಣಿಸುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದೇ ಚೈನ್ ಗ್ಯಾಪ್ ಕೊಡ್ತಾಯಿದ್ದೀನಿ ಅಷ್ಟೇ, ಒಂದು ಚೈನ್ ಗ್ಯಾಪು. ಈಗ ನೆಕ್ಸ್ಟ್ ಅದರಲ್ಲಿ ಒಂದು ತ್ರಿಬಲ್ ಕ್ರೋಶ ಒಂದು ಡಬಲ್ ಕ್ರೋಶ ಹಾಕ್ಕೋಬೇಕು. ನೋಡಿ, ಒಂದು ಚೈನ್ ಗ್ಯಾಪ್ ಮಾಡಿದ್ದೀನಿ, ಒಂದು ತ್ರಿಬಲ್ ಕ್ರೋಶ ಹಾಕ್ಕೋತಾ ಇದ್ದೀನಿ, ಅದರಲ್ಲಿ ಇನ್ನೊಂದು ಡಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನೋಡಿ ಮತ್ತೆ ಡಬಲ್ ಕ್ರೋಶ. ನೀವು ಇದೇ ರೀತಿ ಫಾಲೋ ಮಾಡಿದರೆ ಮುಗೀತು, ಈಸಿಯಾಗಿ ಹಾಕ್ಕೊಳ್ಬೋದು. ಈಗ ನೆಕ್ಸ್ಟು ಒಂದರಲ್ಲಿ ಹಾಫ್ ಡಬಲ್ ಕ್ರೋಶ, ಅದರಲ್ಲೇ ಒಂದು ಸಿಂಗಲ್ ಕ್ರೋಶ. ಈಗ ನೆಕ್ಸ್ಟು ಮತ್ತೆ ಒಂದೇ ಅದರಲ್ಲಿ 2 ಸಿಂಗಲ್ ಕ್ರೋಶನ ಹಾಕ್ಕೋಬೇಕು. ನೋಡಿ ನೆಕ್ಸ್ಟ್ ಅದರಲ್ಲಿ ನೋಡಿ 2 ಹಾಕ್ಕೊಂಡೆ. ಈಗ ನೆಕ್ಸ್ಟ್ ಹಾಫ್ ಡಬಲ್ ಕ್ರೋಶ. ನೋಡಿ ಈ ರೀತಿ ಸ್ಕ್ವೇರ್ ಕ್ರಿಯೇಟ್ ಆಗ್ತಾ ಬರುತ್ತೆ ಅದು. ಈಗ ನೆಕ್ಸ್ಟ್ ಹಾಫ್ ಡಬಲ್ ಕ್ರೋಶ ಮತ್ತು ಡಬಲ್ ಕ್ರೋಶ ಹಾಕ್ಕೋಬೇಕು. ಒಂದರಲ್ಲೇ ಹಾಫ್ ಡಬಲ್ ಕ್ರೋಶ ಒಂದು ಡಬಲ್ ಕ್ರೋಶ. ಈಗ ನೆಕ್ಸ್ಟ್ ಒಂದು ಚೈನ್ ಗ್ಯಾಪ್ ಮತ್ತೆ ಇಲ್ಲಿ ನಿಮ್ಮಿಷ್ಟ ಅಂತ ಹೇಳಿದ್ದೀನಲ್ವ, ನೀವು 3 ಬೇಕಿದ್ರೆ ಕೊಟ್ಕೋಬೋದು, 2 ಬೇಕಿದ್ರೆ ಕೊಡ್ಬೋದು. ಈಗ ನೆಕ್ಸ್ಟ್ ಒಂದು ಡಬಲ್ ಕ್ರೋಶ ಮತ್ತು ಹಾಫ್ ಡಬಲ್ ಕ್ರೋಶ. ಈಗ ನೆಕ್ಸ್ಟು ಮತ್ತೆ ಹಾಫ್ ಡಬಲ್ ಕ್ರೋಶ, ನೆಕ್ಸ್ಟು ಮತ್ತೆ ಒಂದು ಹಾಫ್ ಡಬಲ್ ಕ್ರೋಶ. ಈಗ ಮತ್ತೆ ಒಂದು ಡಬಲ್ ಕ್ರೋಶ. ಇಲ್ಲಿ ನಾವು ಈ ಮಿಡಲ್ಗೆ ಏನಿದೆಯಲ್ವ, ಈ ಮಿಡಲಲ್ಲಿ ಈ ಚೈನ್ ನಾವು ಬಿಟ್ಬಿಡ್ಬೇಕು. ಈ ಚೈನ್ ಏನು ಕನ್ಸಿಡರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಮಿಡಲ್ ಪಾರ್ಟ್ ಏನಿದೆಯಲ್ಲ ಇಲ್ಲಿ ಒಂದು ಏನು ತ್ರಿಬಲ್ ಕ್ರೋಶನ ಹಾಕೋಬೇಕು. ಇಲ್ಲೇನಿದೆಯಲ್ವ, ಇಲ್ಲಿ ಹಾಕ್ಕೊಂಡಿದ್ದೀನಲ್ವ, ಈ ರೀತಿ ತ್ರಿಬಲ್ ಕ್ರೋಶನ ಹಾಕ್ಕೋಬೇಕು. ನೋಡಿ, ಇದ್ರ ಸ್ಟ್ರೇಟೇ ಹಾಕೋಬೇಕು. 1 2, ಸ್ವಲ್ಪ ಲೂಸ್ ಬಿಟ್ಟು ಹಾಕ್ಕೊಳ್ಳಿ, ಅಂದರೆ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ಮಿಡಲ್ ಸೂಜಿನ ಇನ್ಸರ್ಟ್ ಮಾಡ್ಕೊಂಬಿಟ್ಟು ನೋಡಿ ನೋಡಿ ಈ ರೀತಿ ತ್ರಿಬಲ್ ಕ್ರೋಶನ ಹಾಕ್ಕೊಳ್ಳಿ. ಈಗ ನೆಕ್ಸ್ಟ್ ಏನು ಮಾಡೋದು ನೋಡಿ, ಇಲ್ಲಿಗೆ ಈಗ ಹಾಫ್ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಇನ್ನು ಹಾಫ್ ಬಂದುಬಿಟ್ಟು ಇದ್ರ ಉಲ್ಟಾ ಹೋಗ್ಬೇಕು ನಾವು. ಇದ್ರ ಉಲ್ಟಾ ಹೋದರೆ ಮತ್ತೆ ಇದನ್ನ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇದನ್ನು ಬಿಟ್ಟು ಬಿಟ್ಟು ಇದನ್ನು ಏನಿದೆಯಲ್ವ ಈ ರೀತಿ ಉಲ್ಟಾ ತಗೊಂಡೋದ್ರೆ ನಾವು ಇದನ್ನು ಫುಲ್ ಕಂಪ್ಲೀಟ್ ಮಾಡ್ಬೋದು. ಈಗ ನೆಕ್ಸ್ಟ್ ಏನಿದೆ, ಡಬಲ್ ಕ್ರೋಶ ಇದೆ ಅಲ್ವಾ, ಡಬಲ್ ಕ್ರೋಶ. ಈಗ ನೆಕ್ಸ್ಟ್ ಹಾಫ್ ಡಬಲ್ ಕ್ರೋಶ, ಮತ್ತು ಹಾಫ್ ಡಬಲ್ ಕ್ರೋಶ ಇದೆ, ಮತ್ತು ಫಸ್ಟ್ ಹಾಫ್ ಡಬಲ್ ಕ್ರೋಶ ಮತ್ತು ಡಬಲ್ ಕ್ರೋಶ ಇದೆ. ಹಾಫ್ ಡಬಲ್ ಕ್ರೋಶ ಹಾಕ್ಕೊಳ್ಳೋಣ. ಈಗ ಒಂದೇ ಚೈನಲ್ಲಿ ಒಂದು ಫಸ್ಟ್ ಹಾಫ್ ಡಬಲ್ ಕ್ರೋಶ, ಆಮೇಲೆ ಅದರಲ್ಲೇ ಡಬಲ್ ಕ್ರೋಶ. ನೋಡಿ ಆಯಿತು. ಈಗ ನೆಕ್ಸ್ಟ್ ಒಂದು ಚೈನ್ ಗ್ಯಾಪು, ಗ್ಯಾಪ್ ಆದಮೇಲೆ ನೋಡಿ ಈಗ ಮತ್ತೆ ಡಬಲ್ ಕ್ರೋಶ, ಹಾಫ್ ಡಬಲ್ ಕ್ರೋಶ. ನೋಡಿ, ಒಂದು ಚೈನ್ ಗ್ಯಾಪ್ ಆದಮೇಲೆ ಒಂದು ಡಬಲ್ ಕ್ರೋಶ, ಒಂದು ಹಾಫ್ ಡಬಲ್ ಕ್ರೋಶ ಆಯಿತು. ಈಗ ನೆಕ್ಸ್ಟ್ ಮತ್ತೆ ಹಾಫ್ ಡಬಲ್ ಕ್ರೋಶ ಮತ್ತು ಎರಡು ಸಿಂಗಲ್ ಕ್ರೋಶ. ನೋಡಿ, ಈ ರೀತಿ ಸ್ಕ್ವೇರ್ ಕಾಣಿಸ್ತಿರ್ಬೇಕು, ಅಂದರೆ ನೀವು ಹಾಕಿರೋದು ಕರೆಕ್ಟ್ ಅಂತ ಅರ್ಥ. ಈಗ ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶ, ಅದರಲ್ಲೇ ಒಂದು ಹಾಫ್ ಡಬಲ್ ಕ್ರೋಶ. ಈಗ ನೆಕ್ಸ್ಟ್ ಮತ್ತೆ ಡಬಲ್ ಕ್ರೋಶ, ನೆಕ್ಸ್ಟು ಮತ್ತೆ ಡಬಲ್ ಕ್ರೋಶ ವಿತ್ ಅದರಲ್ಲಿ ಒಂದು ತ್ರಿಬಲ್ ಕ್ರೋಶ. ಈಗ ಒಂದು ಚೈನ್ ಗ್ಯಾಪು. ಈಗ ನೆಕ್ಸ್ಟ್ ಮತ್ತೆ ಒಂದು ತ್ರಿಬಲ್ ಕ್ರೋಶ, ತ್ರಿಬಲ್ ಕ್ರೋಶ, ಮತ್ತು ಅದರಲ್ಲೇ ಒಂದು ಡಬಲ್ ಕ್ರೋಶ, ಮತ್ತು ಒಂದು ಡಬಲ್ ಕ್ರೋಶ, ಮತ್ತು ಒಂದು ಹಾಫ್ ಡಬಲ್ ಕ್ರೋಶ, ಮತ್ತು ಒಂದು ಸಿಂಗಲ್ ಕ್ರೋಶ. ಇಲ್ಲಿ ಲಾಸ್ಟ್ ಬಂದ್ಬಿಟ್ಟು ಸಿಂಗಲ್ ಕ್ರೋಶ ಅಂತ ಏನಿದೆಯಲ್ವ ಅದನ್ನು ಸ್ಲಿಪ್ ಸ್ಟಿಚ್ ಥರ ಹಾಕ್ಕೋಬೇಕು. ನೋಡಿ, ಇದನ್ನ ಸಿಂಗಲ್ ಕ್ರೋಶನ ನಾವು ಇಲ್ಲಿ ಸ್ಟಿಚ್ ಏನು ಇಲ್ಲಿ ಸೂಜಿನ ಇನ್ಸರ್ಟ್ ಮಾಡೋ ಬದಲು ಇದರಲ್ಲಿ ಇನ್ಸರ್ಟ್ ಮಾಡ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಸ್ಲಿಪ್ ಸ್ಟಿಚ್ ಹಾಕ್ಕೊಂಡ್ರೆ ನೋಡಿ ಫಸ್ಟ್ ರೌಂಡ್ ಸ್ಕ್ವೇರ್ದು ಮುಗೀತು. ಇಲ್ಲಿಗೆ ಇವಾಗ ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಏನಿಲ್ಲ, ಸಿಂಪಲ್ಲು ಡಬಲ್ ಕ್ರೋಶ ಹಾಕ್ತಾ ಹೋಗ್ಬೇಕು. ನೀವು ಇಲ್ಲಿ ಪ್ರತಿಯೊಂದರಲ್ಲೂ ಡಬಲ್ ಕ್ರೋಶನೇ ಹಾಕ್ಕೊಳ್ಬೇಕು. ಎಲ್ಲದರಲ್ಲೂ ಡಬಲ್ ಕ್ರೋಶನೇ ಹಾಕ್ಕೊಳ್ತಾ ಹೋಗಿ. ನಿಮಗೆ ಈ ಸೈಡಲ್ಲಿ ಬಂದಾಗ ತೋರಿಸ್ತೀನಿ ನಿಮಗೆ. ಈ ಮೂಲೆ ಏನು ಚೈನ್ ಒಂದು ಚೈನ್ ಗ್ಯಾಪ್ ಕೊಟ್ಟಿದ್ವಲ್ವ ಅಲ್ಲಿ ಬಂದಾಗ ತೋರಿಸ್ತೀನಿ ನೋಡಿ. ಈಗ ಈ ಚೈನ್ ಗ್ಯಾಪ್ ಏನು ಕೊಟ್ಟಿದ್ವಲ್ಲ ಇಲ್ಲಿ ನಾವು ಫಸ್ಟು ಒಂದು ಡಬಲ್ ಕ್ರೋಶ ಮತ್ತು ಇನ್ನೊಂದು ಡಬಲ್ ಕ್ರೋಶ, ಒಂದು ಚೈನ್ ಗ್ಯಾಪು ಮತ್ತು ಎರಡು ಡಬಲ್ ಕ್ರೋಶ ಅದೇ ಚೈನಲ್ಲೇ ಹಾಕ್ಕೋಬೇಕು ಇವನ್ನ. ನೋಡಿ ಈ ರೀತಿ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಈ ಚೈನ್ ಗ್ಯಾಪಲ್ಲಿ ಫಸ್ಟ್ ಎರಡು ಡಬಲ್ ಕ್ರೋಶ, ಒಂದು ಚೈನ್ ಗ್ಯಾಪು ಮತ್ತು ಎರಡು ಡಬಲ್ ಕ್ರೋಶ ಹಾಕೊಂಡ್ಬಿಟ್ಟು ಮತ್ತೆ ನಾವು ಇದೇ ರೀತಿ ಡಬಲ್ ಕ್ರೋಶನ ಹಾಕೊಳ್ತಾ ಕಂಟಿನ್ಯೂ ಮಾಡಬೇಕು. ನೋಡಿ ಈಗ ಕೊನೆ ಸ್ಟೇಜ್ಗೆ ಬಂದಿದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ನಾವು ಫಸ್ಟು ಚೈನ್ ಸ್ಟಿಚ್ ಹಾಕ್ಕೊಂಡಿರ್ತೀವಲ್ವ ಅದನ್ನೇ ಇಲ್ಲಿ ಈ ರೀತಿ ಅಲ್ಲೇ ಸೂಜಿ ಇನ್ಸರ್ಟ್ ಮಾಡಿಬಿಟ್ಟು ಸ್ಲಿಪ್ ಸ್ಟಿಚ್ ಹಾಕ್ಕೊಂಡ್ರೆ ಮುಗೀತು ನೋಡಿ, ಇಷ್ಟೇ ಹಾಕೋದು. ಈ ಗ್ರಾನೀಸ್ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ಗ್ರಾನೀಸ್ ಒಳಗೆ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಗ್ರಾನೀಸ್ ಕೂಡ ಇದೆ. ಅದು ಯಾವ ರೀತಿ ಹಾಕೊಳ್ಳೋದು ಅಂತ ಏನಾದರೂ ಯಾವುದಾದ್ರೂ ವೀಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡಿ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ.